ವೀಕ್ಷಕರೇ, ನಾವು ಈ ದಿನ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ವಾರ್ಡ್ನ ಗಣಪತಿ ನಗರಕ್ಕೆ ಭೇಟಿ ನೀಡಿದ್ದು, ಈ ತಾಲೂಕ್ ನ್ಯೂಸ್ ಭೇಟಿ ನೀಡಿತ್ತು. ಅಲ್ಲಿ ಒಬ್ರು ಸಾರ್ವಜನಿಕರು, ಒಬ್ಬ ಸ್ಥಳೀಯರು ಸಿಕ್ಕಿದ್ರು. ಅಲ್ಲಿನ ಗಣಪತಿ ನಗರದ ಸಮಸ್ಯೆಗಳ ಬಗ್ಗೆ ಅವರು ಮಾತಾಡ್ತೀನಿ ಅಂತ ಕೇಳಿದಾಗ ತಾಲೂಕ್ ನ್ಯೂಸ್ ಅವರ ಹತ್ರ ತಮ್ಮ ಅಭಿಪ್ರಾಯವನ್ನ ತಗೊಳ್ತಾ ಇದೆ. ಸರ್, ನಿಮ್ಮ ಹೆಸರು?
ಮೂರ್ತಿ.
ಮೂರ್ತಿ. ಮೂರ್ತಿ ಅವರೇ, ಇಲ್ಲಿನ ಗಣಪತಿ ನಗರದ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ?
ಖಂಡಿತ.
ಹಾ, ಹೇಳಿ ಸರ್, ಇಲ್ಲಿ ಸಮಸ್ಯೆ ಏನಿದೆ?
ಇಲ್ಲಿ ಏನಾಗಿದೆ, ಈ ರೋಡಲ್ಲಿ ಒನ್ ವೇ ಇತ್ತು, ಈಗ ಟೂ ವೇ ಇದೆ.
ಹಾ ಹಾ
ಅದು ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ ಬಸ್ಸು, ಕಾರು ಎಲ್ಲ ಎಲ್ಲ ಕಡೆ ಉದ್ದಕ್ಕೂ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗ್ತಾರೆ.
ಹಾ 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 ಆಪೋಸಿಟ್ ಒಂದ್ ಕಡೆಯಿಂದ ಬೈಕ್ ಹೋಗುತ್ತೆ, ಇನ್ನೊಂದ್ ಕಡೆಯಿಂದ ಕಾರ್ ಬರ್ತಾ ಇರುತ್ತೆ. ಹಾಗಾಗಿ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅನಾಹುತಕ್ಕೂ ಕಾರಣ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರ.
ಟ್ರಾಫಿಕ್ ಜಾಮ್. ಖಂಡಿತ.
ಹಾ ಹಾ ಹಾ
ಏನಂದ್ರೆ ಡಬಲ್ ವೇ ಇರ್ಲಿ, ಏನ್ ತೊಂದರೆ ಇಲ್ಲ, ಆ ಕಡೆಯಿಂದಾನು ಬರ್ಲಿ, ಈ ಕಡೆ ಪಾರ್ಕಿಂಗ್ ಇರ್ಬಾರ್ದು.
ಹಾ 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 ಪಾರ್ಕಿಂಗ್ ಜಾಸ್ತಿ ಜಾಸ್ತಿ ಪಾರ್ಕಿಂಗ್ ಮಾಡ್ತಾರೆ ಇಲ್ಲಿ.
ಇಲ್ಲಿ ಎಲ್ಲ ಪಾರ್ಕ್ ಮಾಡ್ಬಿಡ್ತಾರೆ, ತುಂಬಾ ತೊಂದರೆ. ಪಾರ್ಕಿಂಗ್ ಮಾಡ್ತಾರೆ.
ಹಾ ಹಾ ಸರ್, ಮತ್ತೆ ಈ ಇದ್ರಲ್ಲಿ ಆರೋಗ್ಯ ಇಂಥದ್ದು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಮತ್ತೆ ದೊಡ್ಡ ಹಿರಿಯರಲ್ಲಿ ಇಲ್ಲಿ ಹತ್ತಿರದಲ್ಲಿರೋ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೇಗ್ ನೋಡ್ತಾರೆ, ಹೇಗ್ ಟ್ರೀಟ್ ಮಾಡ್ತಾರೆ ನಿಮ್ಗೆ?
ಅಲ್ಲಿ ಏನು ಅಂದ್ರೆ ನಾವು ಅಲ್ಲಿ ಆ ಕಡೆ ಹೋಗೋದಿಲ್ಲ.
ಹಾ ಹಾ
ಸಾರ್ವಜನಿಕ ಆಸ್ಪತ್ರೆಗೆ ಇವತ್ತಿನವರೆಗೂ ಹೋಗಿಲ್ಲ.
ಹಾ ಹಾ
ಏನೋ ಭಗವಂತ ಆರೋಗ್ಯ ಕೊಟ್ಟಿದ್ದಾನೆ, ಆ ಕಡೆ ಹೋಗಿಲ್ಲ.
ಹಾ ಹಾ
ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಓಕೆ ಓಕೆ ಸರ್, ಆಯ್ತು. ಈಗ ನೀವು 60 ವರ್ಷ ಮೇಲ್ಪಟ್ಟವರಿಗೆ ವಿಶ್ರಾಂತಿ ತಗೊಳ್ಳೋದಿಕ್ಕೆ ಇಲ್ಲಿ ಹತ್ತಿರದಲ್ಲಿ ಪಾರ್ಕು ಹಾಗೂ ಏನಾದ್ರೂ ಉಂಟಾ ಇಲ್ಲಿ ಈ ಏರಿಯಾದಲ್ಲಿ, ಗಣಪತಿ ನಗರದಲ್ಲಿ?
ಗಣಪತಿ ನಗರದಲ್ಲಿ ಯಾವುದೂ ಇಲ್ಲ.
ಹಾ,
ಅದ್ರ ಪಕ್ಕದಲ್ಲೇ
BDA park ಇದೆ.
BDA park ಇದೆ, ಅಲ್ಲಿ ಹೋಗ್ಬೇಕು.
ಹಾ ಹಾ, ಅಲ್ಲಿ ಹೋಗ್ತಾರೆ.
ಸ್ವಲ್ಪ ಮುಂದೆ ಇದೆ, ಅದೊಂದು ಪಾರ್ಕ್ ಇದೆ.
ಹಾ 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 ಸರ್, ಮತ್ತೆ ಇದು ಏನು ಅಂದ್ರೆ ನಿಮ್ಮ ಈ ಏರಿಯಾದಲ್ಲಿ ಬೇರೆ ಈಗ ಕುಡಿಯುವ ನೀರಿನ ಸಮಸ್ಯೆ ಆಗ್ಲಿ, ಇಲ್ಲ ಎಲೆಕ್ಟ್ರಿಕ್ ವಿದ್ಯುತ್ ಎಲೆಕ್ಟ್ರಿಕ್ ಬರುತ್ತಲ್ವಾ, ವಿದ್ಯುತ್ ಸಮಸ್ಯೆ ಆಗ್ಲಿ, ಬೇರೆ ಯಾವ್ದಾದ್ರು ಸಮಸ್ಯೆಗಳು ಉಂಟಾ ಇಲ್ಲಿ ಕಾಡ್ತಾ ಇದೆಯಾ?
ಇಲ್ಲ, ಕರೆಂಟ್ ಏನು ಅಷ್ಟೇನು ಹೋಗೋದಿಲ್ಲ.
ಹಾ ಹಾ
ಹೋದ್ರು ಕೂಡ ಇಮಿಡಿಯೇಟ್ ಆಗಿ ರಿಪೇರಿ ಮಾಡಿ ಇದು ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಹಾ ಹಾ ತೊಂದ್ರೆ ಇಲ್ಲ. ಒಟ್ಟು ಈ ಏರಿಯಾದ MLA ಅವರಾದ ಪ್ರಿಯಾ ಕೃಷ್ಣ ಅಲ್ವಾ? ಹಾ, ಪ್ರಿಯಾ ಕೃಷ್ಣ ಅವರು ಚೆನ್ನಾಗಿ ಇಲ್ಲೆಲ್ಲ ಕಲ್ಪಿಸಿಕೊಟ್ಟಿದ್ದಾರೆ. ಒಂದು ಮೂಲಭೂತ ಸೌಕರ್ಯಗಳು ಏನೇನಿದೆ ಎಲ್ಲದನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಕೃಷ್ಣ ಮಾಡಿ
Okay sir, okay. 60 ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿ ಹಣ ಹಾಗೂ ಅದೆಲ್ಲ ಬರ್ತಾ ಇದೆಯಾ ಸರ್ ನಿಮಗೆ? ಸಕಾಲಕ್ಕೆ ತಲುಪ್ತಾ ಇದೆಯಾ?
ಬರ್ತಾರೆ.
ಬರ್ತಾ ಇದೆಯಾ ಸರ್? ಮತ್ತೆ ಬೇರೆ ಇದು ನೋಡಿ, ನಾನು ನೋಡ್ತಾ ಇದ್ದೀನಿ, ಕಸ ಎಲ್ಲ ತುಂಬಾ ಬಿದ್ದಿದೆ.
ತುಂಬಾ ಇದೆ ಅದು.
ಹಾ, ಕಸ ಎಲ್ಲ ತುಂಬಾ ಹರಿವಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಜನಗಳು
ಹಾ
ಅದನ್ನ ಅರ್ಥ ಮಾಡ್ಕೊಂಡು ಇದು ಮಾಡ್ಬೇಕು.
ಹಾ
ಎಲ್ಲ ಬರ್ತಾರೆ, ಕಸಗಳೆಲ್ಲ ಹಾಕ್ಬಿಟ್ಟು ಹೋಗ್ತಾರೆ, ನಾವು ಹೇಳಕ್ ಆಗೋದಿಲ್ಲ ಅದು.
ಹಾ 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 ಹಾ
ಅದಕ್ಕೆ ನಾವು ಕಾರ್ಪೊರೇಷನ್ ಅವರು ಸ್ವಲ್ಪ ಕೇರ್ ತಗೋಬೇಕಾಗ್ತದೆ.
ಹಾ, ಹೌದು. ಅಂದ್ರೆ ಈ ತರ ಈಗ ಕಸ ಎಲ್ಲ ಬಿದ್ದಿದೆಯಲ್ಲ, ನೀವು ಹೋಗ್ಬಿಟ್ಟು ಕಾರ್ಪೊರೇಷನ್ ಆಫೀಸ್ಗೆ ಹೋಗಿ ಯಾವತ್ತಾದ್ರೂ ಕಂಪ್ಲೇಂಟ್ ಮಾಡಿರೋದುಂಟಾ?
ಖಂಡಿತ ಯಾವತ್ತೂ ಮಾಡಿಲ್ಲ.
ಹಾ ಹಾ ಹಾ. ಅಲ್ಲ, ಕಂಪ್ಲೇಂಟ್ ನೀವು ಈಗ ಜನಗಳೇ ಹೋಗ್ಬಿಟ್ಟು ಅಲ್ಲಿ ಈಗ ನಾವು ನಾಲ್ಕೈದು ಜನ ಸೇರ್ಕೊಂಡ್ಬಿಟ್ಟು ಅದೇನೈತೆ ಮುಂದಾಳತ್ವದಲ್ಲಿ ಅಂದ್ರೆ ಕಾರ್ಪೊರೇಷನ್ ಅಲ್ಲಿ ಏನಿರ್ತಾರೆ ಅವ್ರಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ಈ ಕಸನೆಲ್ಲ ವಿಲೇವಾರಿ ಮಾಡ್ಬಿಡ್ತಾರೆ ಬಂದು.
ಮಾಡ್ತಾ ಇರ್ತಾರೆ, ಆದ್ರೂ ಕೂಡ ಜನ ಹಾಕದ್ ಹಾಕ್ತಾನೆ ಇರ್ತಾರೆ.
ಹಾ ಹಾ, ಹಾಕೋದಾಗ್ತಾನೆ ಇರ್ತಾರೆ. ಅಂದ್ರೆ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವ್ ಏನ್ ಸರಿ ಹೇಳಿದ್ರು ಅವ್ರು ಮಾಡೋದನ್ನೇ ಮಾಡ್ತಾರೆ ಜನ.
ಮಾಡಿ. ಹೌದು
ನಾವ್ ಎಷ್ಟು ತಿಳುವಳಿಕೆ ಹೇಳಿದ್ರು ಅವ್ರು ಮಾಡೋದನ್ನೇ ಮಾಡ್ತಾರೆ ಜನ.
ಹೌದು,
ಅಂದ್ರೆ ಹೇಳ್ತಾರಲ್ಲ, ನಾಯಿ ಬಾಲಕ್ಕೆ ದೊಣ್ಣೆ ಕಟ್ಟಿದ್ರೆ ಮತ್ತೆ ಅದು ಡೊಂಕೆ ಆಗುತ್ತೆ ಅಂತ, ಆತರ ಅಲ್ವಾ?
ಅದನ್ನ ಖಂಡಿತ
ಅದೇನೆ ಖಂಡಿತ ಅಲ್ವಾ? ಓಕೆ ಸರ್, ಮತ್ತೆ ಏರಿಯಾದಲ್ಲಿ ಏನು ಸಮಸ್ಯೆ ಇಲ್ಲ ಅಷ್ಟು?
ಸಮಸ್ಯೆದಾಗಿ ಅಂತ ತೊಂದರೆ ಏನಿಲ್ಲ.
ಆ? ಅಂದ್ರೆ ಈಗ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಒನ್ ವೇ ಇತ್ತು ಫಸ್ಟ್, ಈಗ ಟೂ ವೇ ಆಗಿದೆ.
ಹೌದು
ಟೂ ವೇ ಆದ್ರಿಂದ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅಪಘಾತಗಳು ತುಂಬಾ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು,
ಅಪಘಾತಗಳು ಈಗ ರೀಸೆಂಟ್ ಆಗಿ ಯಾವ್ದಾದ್ರು ಅಪಘಾತಗಳು ನಡೆದಿದ್ದುಂಟಾ ಸರ್?
ಆಗಿದೆ ಆಗಿದೆ, ಸಣ್ಣ ಪುಟ್ಟ ಆಗ್ತಾನೆ ಇರ್ತದೆ.
ಆಗಿದೆಯಾ? ಆಗ್ತಾನೆ ಇರುತ್ತೆ. ಓಕೆ ಸರ್, ಇದ್ರ ಸಲುವಾಗಿ ನೀವು ಈ ಏರಿಯಾದ ಇವ್ರು ಇರ್ತಾರಲ್ಲ ಮೇಯರ್ಗಳು, ಅವ್ರಿಗೂ ಕಂಪ್ಲೇಂಟ್, ಈಗ ಅಪಘಾತ ನಡೀತಾ ಇದೆ, ಹಿಂಗೆ ಏನಾದ್ರು ಬಂದು ಒಂದು ನಮಗೆ ಸೌಕರ್ಯ ಮಾಡ್ಕೊಡಿ, ಒಂದು ರೋಡಲ್ಲಿ ತುಂಬಾ ಅಪಘಾತಗಳು ಸಂಭವಿಸ್ತಾ ಇದಾವೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹೋಗಿ ಭೇಟಿ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಇದ್ ಮಾಡಕ್ಕೆ ಆಗ್ತಾ ಇರಲ್ವಾ?
ಮಾಡ್ಬೋದು ಮಾಡ್ಬೋದು,
ಹಾ, ಅಂದ್ರೆ ನೀವು ಹೋಗ್ಬಿಟ್ಟು ಅವ್ರಿಗೆ ಭೇಟಿ ಕೊಟ್ಬಿಟ್ಟು ಅಲ್ಲಿ ಎಂತದು ಈ ತರ ರೋಡಲ್ಲಿ ತುಂಬಾ ಅಪಘಾತ ವಲಯ ಇದ್ದ ರೋಡ್ ಇದು, ಇಲ್ಲಿ ತುಂಬಾ ಅಪಘಾತಗಳು ಸಂಭವಿಸ್ತಾ ಇದೆ ಅಂತ ಹೋಗ್ಬಿಟ್ಟು ನಿಮ್ಮ ಯಾರು ಮೇಯರ್ ಯಾರಿರ್ತಾರೆ ಅವರಿಗೆ ಕೊಟ್ಟು ಒಂದ್ ಮನವಿ ಸಲ್ಲಿಸಿದ್ರೆ ಅವ್ರು ಬಂದು ಇಲ್ಲಿ ಏನು ಕುಂದುಕೊರತೆಯನ್ನು ವಿಚಾರಿಸ್ತಾರೆ ತಾನೆ. ಮತ್ತೆ ಆ ಕೆಲಸ ನೀವು ಮಾಡ್ಬೇಕಾಯ್ತು.
ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹಾ, ಮಾಡಿಲ್ಲ ಅಂದ್ರೆ ನೀವು ಒಬ್ರೇ ಮಾಡೋದಕ್ಕಾಗಲ್ಲ ಬಿಡಿ, ಜನಗಳೆಲ್ಲ ಸೇರ್ಕೊಂಡು ಮಾಡ್ಬೇಕು ಅಲ್ವಾ?
ಹೌದು ಹೌದು ಹೌದು,
ಓಕೆ ಸರ್, ಮತ್ತೆ ಸರ್ ಬೇರೆ ಇದು ವಿದ್ಯುತ್ ಪ್ರಸಾರಣ ಎಲ್ಲ ಆಗ್ತಾ ಇದೆ.
ಏನ್ ತೊಂದರೆ ಇಲ್ಲ,
ಓಕೆ ಓಕೆ ಸರ್, ಮತ್ತೆ ಏನು ತೊಂದರೆ ಇಲ್ವಾ ಸರ್ ಇಲ್ಲಿ?
ಏನು ಅಂಥದ್ದೇನು ತೊಂದರೆ ಇಲ್ಲ.
ಕುಡಿಯುವ ನೀರು ಸಕಾಲಕ್ಕೆ ತಕ್ಕಂಗೆ ಕುಡಿಯುವ ನೀರು ಬರ್ತಾ ಇದೆ.
ಹಾ, ಬರ್ತಾ ಇದೆ ಬರ್ತಾ ಇದೆ.
ಓಕೆ ಸರ್. ಸರ್, ಇದು ಆಹಾರ ಘಟಕ ಅಂದ್ರೆ ರೇಷನ್ ಕಾರ್ಡು, ರೇಷನ್ ಅಂಗಡಿಗಳಿಂದ ರೇಷನ್ ಬರ್ತಾ ಇದೆಯಾ ಮನೆಗಳಿಗೆ?
ಹಾ, ರೇಷನ್ ಬರ್ತಾ ಇದೆ. ಆದ್ರೆ ರೇಷನ್ ಕೊಡೋರು
ಹಾ,
5 ಕೆಜಿ ಕೊಡ್ಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ಇವ್ರು ಕೊಡೋದು 4 ಕೆಜಿ ಅಕ್ಕಿ, 4 ಕೆಜಿ ಕೊಡೋದು.
ನ್ಯಾಯಬೆಲೆ ಅಂಗಡಿಲಿ 4 ಕೆಜಿ ಕೊಡೋದು.
ಹೌದು,
ಓಹೋ, ಹಂಗಂದ್ರೆ ನ್ಯಾಯಬೆಲೆ ಅಂಗಡಿಲಿ ಸಕಾಲ ಕೊಡ್ಬೇಕಾಗಿದ್ದೇನೆ.
ಇಲ್ಲೇ ಪಕ್ಕದಲ್ಲೇ ಇದೆ ಅಂಗಡಿ.
ಹಾ, ಪಕ್ಕದಲ್ಲೇ ಇದೆಯಾ? ಹಾ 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 ಹಾ
ಬೇಕಾದ್ರೆ ಅವರು 12ನೇ ತಾರೀಕು ಅಥವಾ 13ನೇ ತಾರೀಕು ಕೊಡ್ತಾರೆ.
ಹಾ
ಬೇಕಾದ್ರೆ 5 ನಿಮಿಷ ನಿಂತ್ಕೊಂಡು ನೋಡಿ, 4 ಕೆಜಿನೇ ಒಬ್ಬರಿಗೆ ಕೊಡೋದು.
ಹಾ ಹಾ. ಸರ್ಕಾರದಿಂದ ಆದೇಶ ಕೊಟ್ಟಿರೋದು ಪ್ರತಿ ಮನೆಗೆ 5 ಕೆಜಿ ಅಂತ ಆದೇಶ ಹೊರಡಿಸಿದ್ದಾರೆ, ಆದ್ರೆ ಇವರು 4 ಕೆಜಿ ಕೊಡ್ತಾ.
ಹೌದು, 4 ಕೆಜಿನೇ ಕೊಡೋದು.
ಹಾ ಹಾ ಹಾ.
ಅದೇ ಸರ್, ಅದ್ರ ಬಗ್ಗೆ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸ್ಬಿಟ್ಟು ನೀವು ಜನಗಳು ತಟ್ಟಿ ಕೇಳ್ಬೇಕು ತಾನೆ ಅದನ್ನ.
ಕೇಳ್ಬೇಕು.
ಹಾ ಹಾ ಹಾ
ಇಲ್ಲಿ ಏನೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಇದ್ರಲ್ಲಿ ಸುಮ್ಮನೆ ತಗೊಂಡು ಹೋಗ್ತಾ ಇದ್ದಾರೆ.
ಹಾ ತಗೊಂಡು ಹೋಗ್ತಾ ಇದೆ.
ಎಲ್ಲ ಸಾಫ್ಟ್ ಆಗಿದೆ ಜನ, ಯಾರು ಅಂತ ಗಲಾಟೆ ಮಾಡುವಂತವ್ರು ಯಾರು ಇಲ್ಲ.
ಹಾ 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 ಹಾ
ಆದ್ರೆ ಆತ ಆದವನು ಸರಿಯಾಗಿ ಕೊಡ್ಬೇಕು, ನಿಯತ್ತಾಗಿ ಕೊಡ್ಬೇಕು.
ಹಾ ಹೌದು ಹೌದೌದು ಹೌದು.
ಅವನು 1 ಕೆಜಿ ಕಮ್ಮಿ ಕೊಡ್ತಾನೆ ಒಬ್ಬ ಮನುಷ್ಯ.
ಒಬ್ಬ ಮನುಷ್ಯಗೆ 1 ಕೆಜಿ ಕಡಿಮೆ ಕೊಟ್ರೆ ಎಷ್ಟಾಯ್ತು ರೀ? ಎಷ್ಟು ಅಕ್ಕಿ ಅದನ್ನ?
ಸಾವಿರಾರು ಕಾರ್ಡ್ ಇದೆ, ಸಾವಿರಾರು ಇದು ನೋಡಿ
ಹಾ ಹೌದು. ಹಾ, ಓಕೆ ಓಕೆ ಸರ್. ಅದನ್ನ ಅಕ್ಕಿ ಉಳಿಸ್ಕೊಂಡ್ಬಿಟ್ಟು ಬೇರೆ ಮುಂದೆ ಏನ್ ಮಾಡ್ತಾರೆ ಅದನ್ನ ಅನ್ನೋದು ಗೊತ್ತಿಲ್ಲ.
ಏನ್ ಮಾಡ್ತಾರೆ ಗೊತ್ತಿಲ್ಲ.
ಓಹೋ ಹೋ, ಓಕೆ ಸರ್, ಓಕೆ ಸರ್. ನಿಮ್ಮ ಹೆಸರು?
ಅವ್ರಿಗೆ
ಮಾತಾಡ್ತೀರಾ ಸರ್? ಓಕೆ ಸರ್, ನಿಮ್ಮ ಹೆಸರು?
ಮೂರ್ತಿ.
ಮೂರ್ತಿ. ನೋಡಿದ್ರಲ್ಲ ವೀಕ್ಷಕರೇ, ಈ ದಿನ ನಾವು ಶ್ರೀ ಗಾಳಿ ಆಂಜನೇಯ ಸ್ವಾಮಿ ವಾರ್ಡ್ನ ಗಣಪತಿ ನಗರಕ್ಕೆ ಭೇಟಿ ನೀಡಿದ್ದು. ಈ ಗಣಪತಿ ನಗರದಲ್ಲಿ ರೇಷನ್ ನ್ಯಾಯಬೆಲೆ ಅಂಗಡಿಯಲ್ಲಿ ಸ್ವಲ್ಪ ದುರುಪಯೋಗ ಆಗ್ತಾ ಇದೆ ಅಂತ ನಮ್ಮ ಸ್ಥಳೀಯರೊಬ್ರು ತಿಳಿಸ್ಕೊಟ್ರು. ಅದ್ರ ಬಗ್ಗೆ ಒಂದು ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳೋಣ. ಇದು ತಾಲೂಕ್ ನ್ಯೂಸ್, ಕ್ಯಾಮ್ರಾಮನ್ ರಘು ಅವ್ರ ಜೊತೆ ನಾನು ಮನು.